ತಾವು ಈಗ ನೋಡ್ತಾ ಇರ್ತಕ್ಕಂಥದ್ದು ಈಗ ಟೋಪಿಯರಿ ಅಂತಕ್ಕಂಥದ್ದು. ಈಗ ನಮ್ಮ ಏನು ಭೂದೃಶ್ಯ ಕಾರ್ಯವನ್ನ ಕೈಗೊಳ್ಳಬೇಕಾದ್ರೆ ಈಗ ಬ್ಯೂಟಿಫಿಕೇಶನ್ ಆಫ್ the area. ಈಗ ಏನು ಭೂದೃಶ್ಯ ಅಂತಂದ್ರೆ it is nothing but ಏನಂದ್ರೆ beautifying the piece of land for the use of mankind ಅಂತ. ಮಾನವನ ಉಪಯೋಗಕ್ಕಾಗಿ ಒಂದು ನಿಗದಿತ ಸ್ಥಳವನ್ನ ಸುಂದರೀಕರಣಗೊಳಿಸ್ತಕ್ಕಂಥ ಕಲೆನೇ ಭೂದೃಶ್ಯ. ಸೊ ಈ ಲ್ಯಾಂಡ್ಸ್ಕೇಪಿಂಗ್ ನಲ್ಲಿ ನಾವು ಹಲವಾರು ರೀತಿಯ ಒಂದು ಏನು ಭೂದೃಶ್ಯ ಮಾಧ್ಯಮಗಳನ್ನು ನಾವು ಬಳಸ್ತೀವಿ. ಅದರಲ್ಲಿ ಪ್ರಮುಖವಾಗಿ ಹೂ ಗಿಡಗಳನ್ನು, ಹೂ ಬೆಡ್ಗಳಿರ್ಬೋದು, ಮತ್ತೆ ಹಚ್ಚ ಹಸಿರಿನ ಹುಲ್ಲು ಹಾಸಿರ್ಬೋದು, ಅದರ ಜೊತೆಗೆ ತರಾವರಿ ಗಿಡಗಳಿರ್ಬೋದು. ಇಲ್ಲಿ ನೀವು ನೋಡ್ತಿರ್ತಕ್ಕಂಥದ್ದು ಟೋಪಿಯರಿ ಗಿಡ ಅಂತ ಕರಿತೀವಿ ನಾವು. Topiary is nothing but clipping and sharing of ornamental shrubs into foliage or abstract shapes. So ಈ ರೀತಿ ಪ್ರಾಣಿ ಅಥವಾ ಅಬ್ಸ್ಟ್ರಾಕ್ಟ್ ಶೇಪ್ಸ್ ಅನ್ನ ಗಿಡಗಳಲ್ಲಿ ಕೊಡ್ತಕ್ಕಂಥ ಒಂದು ಕಲೆನೇ ಟೋಪಿಯರಿ. ಇಲ್ಲಿ ನೀವೇನು ಈ ಒಂದು ಏನು ಜಗ್ ಆಕಾರದ ಒಂದು ವಿಶೇಷ ಮಾದರಿಯ ಒಂದು ಟೋಪಿಯರಿನ ನೋಡ್ತಾ ಇದ್ದೀರಿ. ಇಲ್ಲಿ ಯೂಸ್ ಮಾಡಿರ್ತಕ್ಕಂಥ ಗಿಡ ನಿಮಗೆ ಲೆಗಸ್ಟ್ರೋಮಿಯಾ ಇಂಡಿಕಾ ಅಂತ ಹೇಳಿ. ಸೊ ಈ ಗಿಡವನ್ನ ಅತ್ಯಂತ ಅಚ್ಚುಕಟ್ಟಾಗಿ 3ರಿಂದ 4 ವರ್ಷಗಳ ಪರಿಶ್ರಮದಿಂದ ಹೆಣೆದು, ಅದು ನೋಡಿ, ಎಲ್ಲವೂ ಕೂಡ ಬಹಳ ನೆಟ್ವರ್ಕಿಂಗ್ ಸಿಸ್ಟಮ್ ಟೈಪು ಒಂದಕ್ಕೊಂದು ಬೆಸಕೊಂಡಿದೆ. ಒಂದು ಎಂಟತ್ತು ಗಿಡಗಳನ್ನ ಒಮ್ಮೆಲೆ ಹಾಕಿ ಅದನ್ನ ಬೆಸೆದು ಈ ರೀತಿಯ ಒಂದು ಅದ್ಭುತವಾದಂತಹ ಆಕರ್ಷಣೆಯನ್ನ ನೀಡಲಾಗಿದೆ. ಮೇಲ್ಗಡೆ ಗಿಡಗಳು ಒಂದು ಸೀಸನ್ ವೈಸ್ ಹೂಗಳನ್ನು ಕೂಡ ಬಿಡುತ್ತೆ. ಟೋಪಿಯರಿನಲ್ಲಿ ಇದು ಇಂಥದ್ದೇ ಅಂತ ಹೇಳಿ ನಿರ್ದಿಷ್ಟವಾದಂತ ಶೇಪ್ ಇಲ್ಲ. ನಾವು ಯಾವುದೇ ಒಂದು ಪ್ರಾಣಿ ಪಕ್ಷಿಗಳ ಆಕೃತಿಯನ್ನ ಮಾಡ್ಬೋದು, ಇಲ್ಲವೇ ಯಾವುದೇ ಒಂದು ಅಬ್ಸ್ಟ್ರಾಕ್ಟ್ ಶೇಪ್ಸ್ ಅನ್ನ ಮಾಡ್ಬೋದು. ಈ ಕಡೆ ನೀವು ನೋಡೋದಾದ್ರೆ ನೀವು ಫೈಕಸ್ ಅಲ್ಲಿ ಫೈಕಸ್ ಪಾಂಡ ಇದೆ, ಫೈಕಸ್ ಬೆನ್ಜಮಿನಾ ಇದೆ, ಹಾಗೇನೆ ಇನ್ನೂ ಹಲವಾರು ಜಾತಿಯ ಫೈಕಸ್ ಅನ್ನ ನಾವು ನೋಡ್ತೇವೆ. ಅವೆಲ್ಲವೂ ಕೂಡ ಟೋಪಿಯರಿ ಪ್ಲಾಂಟ್ಸ್. ಸೊ ಹೀಗೆ ಒಂದು ಉದ್ಯಾನವನಕ್ಕೆ ಒಂದು ಅತ್ಯಂತ ಸುಂದರತೆಯನ್ನ, ಸೊಬಗನ್ನ ನೀಡಬೇಕು ಅಂತಂದ್ರೆ ಟೋಪಿಯರಿ ಪ್ಲಾಂಟ್ಸಿನ ಒಂದು ಪಾಲು ಕೂಡ ಬಹುದೊಡ್ಡದು. ಸೊ ಅಂತ ವಿಶೇಷವಾದಂತ ಟೋಪಿಯರಿ ಗಿಡಗಳನ್ನ ಐತಿಹಾಸಿಕ ಗಾಜಿನ ಮನೆಯ ಹಲವು ಭಾಗಗಳಲ್ಲಿ ನಾವು ಅದನ್ನ ಶಾಶ್ವತವಾಗಿ ಇರಿಸುವುದರ ಮೂಲಕ ಇದರ ಅಂದವನ್ನ ಹೆಚ್ಚಿಸ್ತಕ್ಕಂಥ ಒಂದು ಪ್ರಯತ್ನವನ್ನ ಮಾಡಲಾಗಿದೆ.